संवत्सरा पूर्वं नरज्ञान उद्धारणाय समर्पितम्। आदियोगिराज्यं सप्त।
ಕೋರ್ಟ್ ಕೋರ್ಟ್ ಪ್ರಾಬ್ಲಮ್ಮು, ಮನೆ ಪ್ರಾಬ್ಲಮ್ಮು, ಮನೆಯಲ್ಲಿ ದುಡ್ಡು ಬರ್ಬೇಕಂದ್ರೆ ಈ ಅಮ್ಮಗೆ ಅರ್ಪಣೆ ಕಟ್ಟಬೇಕು. ಐದು ಐದು ಬೀಗ ಆಗಿದ್ರೆ ಸಕ್ಸಸ್ ಆಗುತ್ತೆ. ನೂರೊಂದು.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಕೆ ಜಿ ಎಫ್ ಇಂದ ಹನ್ನೆರಡು ಕಿಲೋಮೀಟರ್ದಲ್ಲಿ ಇರುವಂತಹ ರುದ್ರ ಮಹಾಕಾಳಿ ಶಕ್ತಿಪೀಠ ಬೇತಾಳ ಸನ್ನಿಧಾನಕ್ಕೆ ನಾನು ಬಂದಿದ್ದೇನೆ. ಈ ಸನ್ನಿಧಾನದಲ್ಲಿ ವಿಶೇಷವಾಗಿ ಐದು ಬೀಗದ ಕಾಯಿಗಳು, ನೀವು ಹನ್ನೊಂದು ರೂಪಾಯಿ ಹರಕೆ ಐದು ಬೀಗಕಾಯಿ ಕಟ್ಟಿದರೆ ಸಾಕು, ಎಂಥದೇ ಕಷ್ಟ ಇರಲಿ ಪರಿಹಾರ ಅಂತೂ ನಿಶ್ಚಿತ. ಶುಗರ್ ಇರಲಿ, ಬಿ ಪಿ ಇರಲಿ, ಗಾಳಿ ಇರಲಿ, ಕುಡಿತ ಚಟ ಇರಲಿ, ಎಲ್ಲ ಸಮಸ್ಯೆಗೂ ಒಂದೇ ಜಾಗದಲ್ಲಿ ಪರಿಹಾರ. ಇನ್ನೊಂದು ವಿಶೇಷವಾದ ಮಾತೇನೆಂದರೆ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಎಂಡ್ ಮಿಸ್ ಮಾಡಬೇಡಿ. ಯಾಕಂದರೆ ಭಾಳ ವಿಶೇಷವಾಗಿ ಸ್ವಾಮಿಗಳು ಮಾತಾಡಿದ್ದಾರೆ, ಅದನ್ನು ನೀವು ತಿಳ್ಕೊಳ್ಬೇಕು. ಯಾಕಂದರೆ ಇಲ್ಲಿ ಇನ್ನೂರು ರೂಪಾಯಿ ಟೋಕನ್ ಮಾತ್ರನೇ ತಗೊಂಡು ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುವಂಥ ಈ ಸನ್ನಿಧಾನ. ಗಾಳಿ ಚೇಷ್ಟೆ ಇರಲಿ, ಪ್ರತಿಯೊಂದು ಅಂದರೆ ಇವತ್ತು ನೀವು ಹರಕೆ ಕಟ್ಟಿ ಐದು ದಿನಗಳಲ್ಲಿ ನಿಮ್ಮ ಕಷ್ಟಗಳು ಪರಿಹಾರ ನಿಶ್ಚಿತ ಅಂತ ಇಲ್ಲಿ ಬಂದ ಭಕ್ತಾದಿಗಳು ಸಹ ಹೇಳ್ತಾರೆ. ಯಾಕಂದರೆ ಅವ್ರಿಗೆ ಒಳ್ಳೇದಾಗಿದೆ, ಅದಕ್ಕಾಗಿ ಅವರು ಹೇಳ್ತಾರೆ. ಈ ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಗೈಸ್.
ನಮಸ್ಕಾರ ಅಣ್ಣ, ಇಲ್ಲಿ ಬಂದವರೆಲ್ಲ ನಾವು ಶಿವಣ್ಣ ಹೇಳಿದ್ರೆ ಅದಕ್ಕೆ ನಾವು ಬೀಗ ಹಾಕ್ತಾ ಇದ್ದೀವಿ, ನಮ್ಗೆಲ್ಲ ಒಳ್ಳೇದಾಗಿದೆ ಅಂತ ಹೇಳ್ತಾರೆ.
ನಮಸ್ಕಾರ ಸರ್. ಹಾಂ ಹಾಂ ಸರ್.
ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ, ಯಾಕಂದ್ರೆ ಬರೋ ಭಕ್ತಾದಿಗಳಿಗೆ ಒಳ್ಳೇದಾಗ್ಲಿ ಅಂತ
ಹಾಂ ಹಾಂ ಸರಿ ಸರಿ.
ಹೇಳಿ.
ಅದೇ ಇವಾಗ ಏನನ್ನ ಕೋರ್ಟ್ ಕೋರ್ಟ್ ಪ್ರಾಬ್ಲಮ್ಮು, ಮನೆ ಪ್ರಾಬ್ಲಮ್ಮು, ಮನೆಯಲ್ಲಿ ದುಡ್ಡು ಬರ್ಬೇಕಂದ್ರೆ ಈ ಅಮ್ಮಗೆ ಅರ್ಪಣೆ ಕಟ್ಟಬೇಕು. ಐದು ಐದು ಬೀಗ ಆಗಿದ್ರೆ ಸಕ್ಸಸ್ ಆಗುತ್ತೆ. ನೂರೊಂದು ಪ್ರದಕ್ಷಿಣೆ ಆಗಬೇಕು. ಆಮೇಲೆ ಅಲ್ಲಿ ಭದ್ರಕಾಳಮ್ಮಗೆ ಹನ್ನೊಂದು ರೂಪಾಯಿ ಮುಡುಪು ಕಟ್ಟರೆ ಪಕ್ಕ ಸಕ್ಸಸ್ ಆಗುತ್ತೆ ಸರ್.
ಹ್ಮ್
ಐನೂರು ಜನಕ್ಕೆ ಆಗಿದ್ದೀನಿ, ಎಲ್ಲ ಸಕ್ಸಸ್ ಆಗಿದೆ ಸರ್.
ಎಷ್ಟು ವಾರಗಳೆಲ್ಲ ಆಗುತ್ತೆ?
ಐದು ವಾರ, ಮೂರು ವಾರ, ಇಲ್ಲಾಂದ್ರೆ ನಾಲ್ಕು ವಾರ, ಐದು ವಾರ, ಐದು ವಾರ ಒಲ್ ಆದ್ಮೇಲೆ ಹೋಗಿ ಎರಡು ದಿನ ಮೂರು ದಿನ ಇಷ್ಟ ಅದ್ರೊಳಗಡೆ ಆಗಿದೆ ಸರ್ ಎಲ್ಲರಿಗೆ.
ಹೌದಾ?
ಓಕೆ ಓಕೆ ಎಲ್ಲ ಸ ನಂಬರ್ ಎಲ್ಲ ಇದೆ ಸರ್ ನಮ್ಮ ಹತ್ರ.
ಸಕ್ಸಸ್ ಆಗಿದೆಯಾ? ಹೌದಾ?
ಯಾರು ಫೋನ್ ಮಾಡ್ರಿ ಹೇಳ್ತಾರೆ ಸರ್.
ಹೌದಾ?
ಹಾಂ ಸರ್, ನಾನೇ ಕೊಡ್ತಾ ಇದ್ದೀನಿ ಸರ್ ಗ್ಯಾರಂಟಿ.
ಅಷ್ಟೊಂದು ನೂರು ಪರ್ಸೆಂಟ್ ಗ್ಯಾರಂಟಿ.
ನಂಬರ್ ಇದೆ ಸರ್ ನಮ್ಗೆ, ಎಲ್ಲ ಸಕ್ಸಸ್ ಆಗಿದೆ, ಎಲ್ಲ ನಮ್ಮ ನಂಬರ್ ಇದೆ ನಮ್ಮ ಹತ್ರ. ಹಾಂ ಸರ್, ಓಕೆ ಓಕೆ ಸರ್.
ಆಯ್ತಣ್ಣ, ಬಹಳ ಧನ್ಯವಾದಗಳು ನಿಮ್ಗೆ. ಬರೋ ಭಕ್ತಾದಿಗಳು ಒಳ್ಳೇದಾಗ್ಲಿ.
ಹಾಂ, ಎಲ್ಲ ಒಳ್ಳೇದಾಗ್ತದೆ ಸರ್.
ಇಲ್ಲಿ ಇವಾಗ ನೀವು ಚಕ್ರ ಹಾಕಿ ಅವ್ರನ್ನ ಕೂರ್ಸಿದಿರಲ್ಲ, ಏನ್ ವಿಚಾರಕ್ಕೆ ಇದು ಮಾಡ್ತೀರಿ?
ಹೌದು ಸ್ವಾಮಿ. ಇದು ಅವ್ರಿಗೆ ಗಾಳಿ, ದೆವ್ವ, ಪಿಶಾಚಿ ಏನೇ ಇರಲಿ ಈ ಈ ಥರ ಚಕ್ರ ಹಾಕಿ ಬಿಡಿಸ್ತಾ ಇದ್ದೀವಿ ಸ್ವಾಮಿ.
ಗಾಳಿ ಧೂಳಿ ಇದೆಲ್ಲ
ಹಾ, ಇಂಥ ಚಕ್ರ ಹಾಕಿ ಎಲ್ಲಾನು ಪರಿಹಾರ ಮಾಡ್ತೀವಿ. ಏನೇ ಇರಲಿ.
ಇದಕ್ಕೆ ಎಷ್ಟು ದುಡ್ಡು ತಗೊಂತೀರಾ ನೀವು?
ಏನು ದುಡ್ಡೇನು ತಗೊಳ್ಳಲ್ಲ ಸ್ವಾಮಿ, ಎಲ್ಲ ಫ್ರೀ, ಎಲ್ಲ ಉಚಿತವಾಗಿ.
ಉಚಿತವಾಗಿ.
ಫ್ರೀಯಾಗಿ ಪೂಜೆ ಸಾಮಾನು ಮಾತ್ರ ಹೇಳ್ತೀವಿ ಅಷ್ಟೇ.
ಅವ್ರೇನಾದ್ರೂ ತರಬೇಕಾಗಿರತ್ತ?
ಪೂಜೆ ಸಾಮಾನು ತಂದರೆ ಸಾಕು, ಎಲ್ಲ ಮಾಡಿಸ್ಕೊಡ್ತೀವಿ.
ಸೊ ಗಾಳಿ ಧೂಳೆಲ್ಲ ಉಚಿತವಾಗಿ ನೀವು ಫ್ರೀಯಾಗಿ ಕ್ಲಿಯರ್ ಮಾಡ್ತೀವಿ.
ಉಚಿತವಾಗಿ ಎಲ್ಲನೂ ಮಾಡ್ತೀವಿ. ಹೌದು ಸರ್.
ಒಂದು ವಾರಕ್ಕೆ ಎಷ್ಟು ಜನ ಬರ್ಬೋದು?
ಇಲ್ಲೊಂದು ಆರುನೂರು ಐನೂರು ಆ ಥರ ಬರ್ತಾರೆ ಸರ್.
ಒಂದು ವಾರ
ಮಂಗಳಾರತಿ ತಗೊಂಡು ಹೋಗ್ಬಿಡ್ತಾರೆ.
ಇಲ್ಲ, ಈ ತರ ಗಾಳಿ ಬಿಡ್ಸೋಕ್ಕೆ ಎಷ್ಟು ಜನ
ಈ ಥರ ಅಂದರೆ ಒಂದು ಇಪ್ಪತ್ತು ಜನ ಬರ್ತಾರೆ ಸ್ವಾಮಿ, ಗಾಳಿ ದೆವ್ವ ಮಾತ್ರ
ವಾರ?
ಪರ್ ಡೇ
ಪರ್ ಡೇ.
ಎಂತ ಎಂತ ದಿವಸದಲ್ಲಿ ಸ್ಪೆಷಲ್ ಆಗಿ ಮಾಡ್ತೀರಿ?
ಅಮಾವಾಸ್ಯೆ ಸ್ಪೆಷಲ್ ಆಗಿ ಮಾಡ್ತೀವಿ ಅಮಾವಾಸ್ಯೆ.
ಸರ್ ಮಂಜುನಾಥ್ ಅಂತ ಕೋಲಾರಿಂದ ಬಂದಿದ್ದೀವಿ. ತುಂಬ ಆರೋಗ್ಯ ಸಮಸ್ಯೆ ಇತ್ತು ನಮಗೆ. ಇಲ್ಲಿ ಬಂದಾಗಿಂದ ಒಂದು ಟೂ ಮಂತ್ಸ್ ಆಯಿತು ಬಂದು. ತುಂಬ ನಮಗೆ ಒಂದು ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ನಮಗೆ ಕ್ಲಿಯರ್ ಆಯಿತು ನಮಗೆ. ಅದು ಬರ್ತಾನೆ ಇದೀವಿ, ತುಂಬ ನಂಬಿಕೆ ಇದೆ, ತುಂಬ ಶಕ್ತಿ ಇದೆ, ಬರ್ಬೋದು. ಮತ್ತೆ ಇಲ್ಲಿ ಜಗಳ ಮನೆದೇನೇ ಆಗಿರಲಿ, ಮತ್ತೆ ಆರೋಗ್ಯ ಸಮಸ್ಯೆ, ಶುಗರ್ ಪೇಷಂಟ್ ಏನೇ ಆಗಿರಲಿ, ತುಂಬಾನೇ ಕ್ಯೂರ್ ಆಗುತ್ತೆ ಇಲ್ಲಿ. ತುಂಬ ನಂಬಿಕೆ ಇಟ್ಟು ಬರ್ಬೋದು ಇಲ್ಲಿ. ತುಂಬ ಮೈಸೂರಿಂದ ಎಲ್ಲ ಬರ್ತಾರೆ, ನಮ್ಮ ರಿಲೇಷನ್ಸ್ ಎಲ್ಲ ಬಂದಿದ್ದಾರೆ, ಫ್ರೆಂಡ್ಸ್ ಎಲ್ಲ. ತುಂಬ ನಂಬಿಕೆ ಇಟ್ಟು ಬರ್ಬೋದು. ನನಗೂ ತುಂಬ ಏಳಿಗೆ ಕಂಡಿದೆ ಇಲ್ಲಿ. ತುಂಬ ಆರೋಗ್ಯ ಸಮಸ್ಯೆ ತುಂಬ ಇತ್ತು ನಮಗೆ ತುಂಬ ವರ್ಷದಿಂದ. ಈಗ ನನಗೆ ಹಂತ ಹಂತವಾಗಿ ಕಾಣ್ತಾ ಬಂದಿದೆ ತುಂಬ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಕ್ಲಿಯರ್ ಆಗಿದೆ.
ಕ್ಲಿಯರ್ ಆಗಿದೆ ಸರ್.
ಹೊಸದಾಗಿ ಬರೋರ್ಗೆ ಏನ್
ಸೊ ಹೊಸದಾಗಿ ಬರೋರಿಗೆ ನಂಬಿಕೆ ಇಟ್ಟು ಬರ್ಬೋದು. ನಂಬಿಕೆ ಇಟ್ಟು ಬಂದು ಹೋದ ನಂತರ ಮತ್ತೆ ಈ ಒಂದು ಶಕ್ತಿ ಪೀಠಕ್ಕೆ ಮತ್ತೆ ಇನ್ನೊಬ್ಬರನ್ನ ಕರ್ಸೋವಂಥ ಶಕ್ತಿ ಇದೆ ಅಂತ ಹೇಳಿ.
ರೆಫರ್ ಮಾಡಿ.
ಇಲ್ಲಿ ದೇವಸ್ಥಾನ ಇರೋದು ನಿಮ್ಗೆ?
ದೇವಸ್ಥಾನ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ ಸರ್, ಇನ್ಸ್ಟಾಗ್ರಾಮಲ್ಲಿ ನೋಡಿದೆ.
Thank you.
Okay, thank you.
Rudra Mahakali ಶಕ್ತಿಪೀಠದಲ್ಲಿ ಸಾವಿರಾರು ಭಕ್ತಾದಿಗಳು ಬೀಗದ ಕೈ ಐದು ವಾರ ಬಂದು ಹಾಕಿದ್ರೆ ಸಾಕು, ನಮ್ಮ ಕಷ್ಟಗಳು ಈಡೇರಿಸ್ತಾ ಇದ್ದಾಳೆ ಈ ತಾಯಿ ಅಂತ ಹೇಳಿದಾಗ ನಾನು ಕೇಳಿದೆ, ನಿಮ್ಮ ಕಷ್ಟ ಏನಿತ್ತು, ಪರಿಹಾರ ಆ ತಾಯಿ ನಿಮಗೇನು ಕೊಟ್ಟಿದ್ದಾರಂತ ಅವ್ರ ಹತ್ರನೇ ಮಾತಾಡಿದ್ದೀನಿ. ಬನ್ನಿ ಅವ್ರನ್ನ ಇವಾಗ ಕೇಳಿ ತಿಳ್ಕೊಳ್ಳೋಣ.
నా పేరు సుజాతమ్మ, మాది కదిరీపురము. ఇక్కడ అమ్మది అమ్మ పూజకి వచ్చిన తర్వాత మాకు అన్నీ మంచిగా జరుగుతుంది. మా కొడుకు క్యాసంబల్ స్కూల్లో P T master, kho kho match district level first వచ్చినారు. మాకు అన్నీ మంచిగా జరుగుతుంది.
ఇక్కడ వచ్చినాక మంచిది అయిందా?
అమ్మ అయింది సార్.
అట్లా వచ్చే భక్తులకు ఏం చెప్తారు మీరు?
మాకు మంచి జరుగుతుంది, మీరు రాండా, అమ్మని నమ్మండా, మీకు మంచి జరుగుతుంది.
ఓకే, నేను వేస్తా ఉంటారు కదమ్మా, ఎలా
అవును సార్. అది మనం ఏదన్నా కోరిక కోరుకొని అమ్మని తెలుసుకొని బీగాలు వేస్తే ఆ కోరిక నెరవేరుతుంది.
పక్కాగా
పక్కా సార్.
అవుతుందా పని?
అవుతుంది సార్.
ఎవరైనా వచ్చి బిగ్ మేస్తే తెలుసుకుంటే ఏ పని అవుతుంది.
అమ్మని నమ్మల్లా, అమ్మని నమ్మి వేస్తే అది నన్నే నడుస్తుంది.
ఓకే, ధన్యవాదాలు.
సార్.
ನಮಸ್ಕಾರ.
ಗುರುಗಳೇ, ಇಲ್ಲಿ ಎಲ್ಲ ಫ್ರೀ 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 ಅಂತ ಹೇಳ್ತಾರೆ. ಅಂದರೆ ಜನಗಳು ಕನ್ಫ್ಯೂಸ್ ಆಗ್ತಾ ಇದ್ದಾರೆ, ಏನು ಫ್ರೀ, ಹೆಂಗೆ, ಏನಿದು ಕತೆ ಏನು ಅಂತ ಅದು ಸ್ವಲ್ಪ ವಿವರ ತಿಳಿಸ್ಕೊಡಿ ಗುರುಗಳೇ.
ಹಾಂ, ಇಲ್ಲಿ ನಮ್ಮ ಶಿಷ್ಯಂದರು ಹದಿಮೂರು ಜನ ಇದ್ದಾರೆ.
ಹ್ಞೂ.
ಅವ್ರಿಗೂ ವಿದ್ಯೆ ಕಲಿಸ್ತಾ ಇದ್ದೀನಿ. ನಾವು ಗಿಡಮೂಲಿಕೆಗಳು ಕೊಡ್ತಾ ಇರೋದು, ಅವ್ರಿಗೂ ತೋರಿಸ್ತಾ ಇದ್ದೀವಿ. ನಾವು ಫ್ರೀ ಅಂದರೆ ಟೋಕನ್ ಇನ್ನೂರು ರೂಪಾಯಿ ಕೊಟ್ಟಿದ್ದೀವಿ. ಶುಗರ್ ನನ್ನ ಕಾಸ್ಟ್ ಬಂದುಬಿಟ್ಟು ಇವಾಗ ಇದೆಲ್ಲ ಶುಗರ್ದೆ, ಶುಗರ್ ತೋರಿಸಿ ಇವು ಶುಗರ್ದು ಬಿ ಪಿ ಮಕ್ಕಳಾಗೋಕ್ಕೆ ಎಲ್ಲ ಮಾಡಿಕ್ಕಿದ್ದೀವಿ.
ಇದು ನನಗೊಂದು ಬಾಟ್ಲ್ ಬಂದ್ಬಿಟ್ಟು ಕಾಸ್ಟ್ಲಿ ಸಾವಿರದ ಎಂಟುನೂರು ರೂಪಾಯಿ ಬೀಳುತ್ತೆ ಒಂದು ಡಬ್ಬಾಗೆ ನನ್ನ ಕಾಸ್ಟು. ನಾನು ಇನ್ನೂರು ರೂಪಾಯಿ ತಗೊಳ್ತಾ ಇದ್ದೀನಿ. ಅದು ಇನ್ನೂರು ರೂಪಾಯಿ ಏನಕ್ಕಂದ್ರೆ ಈ ಜನಗಳು ಹೊಡೆದಾಡ್ಕೊಳ್ತಾರೆ ಅಂತ. ಇದೆಲ್ಲ ಗಿಡಮೂಲಿಕೆಗಳೇ ಮಾಡ್ತಾ ಇರೋದು. ಏನಕ್ಕಂದ್ರೆ ನಮ್ಮ ಶಿಷ್ಯಂದ್ರು ಇದ್ದಾರೆ, ಅವ್ರಿಗೆ ಗಿಡಮೂಲಿಕೆ ತೋರಿಸ್ತಾ ಇದ್ದೀವಿ. ಈ ತರ ಗಿಡ ಈ ತರ ಆಗುತ್ತೆ, ಈ ಗಿಡ ಅದಕ್ಕೆ ಅದು ಕಿತ್ಕೊಂಡ್ರೆ ಈ ತರ ಆಗುತ್ತೆ, ಶುಗರ್ಗೆ, ಬಿ ಪಿಗೆ, ಥೈರಾಯ್ಡ್ಗೆ ಏನೇನು ಗಿಡ ಏನಾಗಿ ಯೂಸ್ ಆಗುತ್ತೆ, ಆಮೇಲೆ ಲಕ್ಕ ಹೊಡೆದಿರುತ್ತೆ ಅದಕ್ಕೆ ಸೈಡ್ ಅಲರ್ಜಿಗೆ ಅವೆಲ್ಲ ಗಿಡಮೂಲಿಕೆ ತೋರಿಸ್ತೀವಿ ನಾವು. ಅದರಿಂದ ಅವ್ರಿಗೂ ಅವ್ರು ಕಿತ್ಕೊಂಡು ಬರ್ತಾರೆ, ಅದು ಹಂಗೆ ಪೌಡರ್ ಮಾಡಿ ಜನಗಳಿಗೆ ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅಂತ ಬಿ ಪಿಗೆ ಶುಗರ್ಗೆ ಎಲ್ಲ ಕೊಡ್ತಾ ಇದ್ದೀವಿ. ಈ ಇದು ಅಷ್ಟೇ. ಆಮೇಲೆ ಇದು ಎಣ್ಣೆ ಕುರ್ತಾ ಬಿಡಿಸ್ತಾ ಇದ್ದೀವಿ, ಅದು ಬಂದ್ಬಿಟ್ಟು ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿಗೆ ತಗೊಳ್ತಾ ಇದ್ವಿ ಟೋಕನ್. ಇದಕ್ಕೆ ಬಂದ್ಬಿಟ್ಟು ನನಗೆ ಕಾಸ್ಟ್ ಎಂಟು ಎಂಟ್ನೂರು ರೂಪಾಯಿ ಬರುತ್ತೆ ಗಿಡಮೂಲಿಕೆಗೆ ಮಾತ್ರ. ಹುಡುಕ್ಬೇಕು ಒಂದಕ್ಕೆ ಆಗ್ಬೇಕಂದ್ರೆ ಇಪ್ಪತ್ನಾಲ್ಕು ಗಂಟೆ ಟೈಮು ನೆನೆ ಆಗ್ಬೇಕು ಇದ್ರಲ್ಲಿ ಗಿಡ ಬೇರುಗಳು ತಗೊಂಡ್ ಬಂದು ತಗೊಂಡ್ ಬಂದು ಅದು ಫಿಲ್ಟರ್ ಮಾಡಿ ತಿರ್ಗಿ ಅವ್ರು ಕೊಡ್ತೀವಿ. ನೈಂಟಿ ನೈನ್ ಪರ್ಸೆಂಟ್ ರಿಸಲ್ಟ್ ಬರ್ತಾ ಇದೆ. ಶುಗರ್ದಂತೂ ತೌಸಂಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಈ ಕುರ್ತಾ ಬಿಡ್ಸೋರ್ದು ಕುರ್ತಾದ್ರಲ್ಲಿ ಮಾತ್ರ ಆರು ಸಾವಿರ ಜನ ಕೊಟ್ಟಿದ್ದೀನಿ, ಐದು ಸಾವಿರದ ಮುನ್ನೂರು ಜನ ರಿಸಲ್ಟ್ ಇದೆ, ಪಕ್ಕ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ಇನ್ನು ಏಳ್ನೂರು ಜನ ನಾನು ಅದಕ್ಕೆ ಭರವಸೆ ಇಲ್ಲ, ಇರೋದು ಓಪನ್ ಆಗಿ ಹೇಳ್ತಾ ಇದೀವಿ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಬೇಕಂದ್ರೆ ಎಲ್ಲಾರ ಹತ್ರ ಬೇಕಂದ್ರೆ ಬೈಟು ತಕೊಳ್ಳಿ, ಕೇಳ್ಕೊಳ್ಳಿ, ದೇವಸ್ಥಾನಕ್ಕೆ ಬಂದಿರೋರ ಹತ್ರ ಎಲ್ಲ ಬೇಕಂತ ತಕೊಳ್ಳಿ. ಆಮೇಲೆ ದೆವ್ವ ಬಿಡಿಸ್ತಾ ಇದೀವಿ. ದೆವ್ವ ಬಂದ್ಬಿಟ್ಟು ಅದಕ್ಕೂ ನೂರು ರೂಪಾಯಿ ಟೋಕನ್ ಇರುತ್ತೆ. ದೆವ್ವ ಬಿಡ್ಸಕ್ಕೆ ನೂರು ರೂಪಾಯಿ ಟೋಕನ್ ಇರುತ್ತೆ. ಟೋಕನ್ ಪ್ರಕಾರ ಕಟ್ಟು ಹೊಡೆಯೋದು ಅಷ್ಟೇ, ದೆವ್ವ ಬಿಡಿಸೋದಷ್ಟೇ, ಏನ್ ಮಾಡಿದ್ರೆ ಅದಕ್ಕೆಲ್ಲ ನೂರು ರೂಪಾಯಿ ಟೋಕನ್ ಇರುತ್ತೆ, ಅದು ಮಾಡ್ತಾ ಇದ್ದೀವಿ. ಇಷ್ಟೇ.
ಅಂದ್ರೆ ಉಚಿತ ಅಂದ್ರೆ ಇನ್ನೂರು ರೂಪಾಯಿ ಫೀಸ್ ತಗೊಳ್ತಾ ಇದ್ದೀರಾ ನೀವು?
ಇನ್ನೂರು ರೂಪಾಯಿ ತಗೊಳ್ತಾ ಇದ್ದೀವಿ.
ಎಲ್ಲ ಮೊದಲು ಗಿಡಮೂಲಿಕೆಗಳು, ಇದು ಕುಡ್ತಾ ಚಟ ಬಿಡಿಸೋದಕ್ಕೆ, ಮತ್ತೆ ಶುಗರು ಎಲ್ಲದಕ್ಕೂ ಇನ್ನೂರು ರೂಪಾಯಿ ಟೋಕನ್ ಇರ್ತದೆ.
ಇನ್ನೂರು ರೂಪಾಯಿ
ಬಾಕಿ ಎಲ್ಲ ಉಚಿತವಾಗಿ ದರ್ಶನ ಎಲ್ಲ ಉಚಿತವಾಗಿ
ಮಾತ್ರ ಟೋಕನ್ ಫ್ರೀ, ಟೋಕನ್ ಮಾತ್ರ ಇನ್ನೂರು ರೂಪಾಯಿ ಇರುತ್ತೆ. ಔಷಧಿ ಎಲ್ಲ ಫ್ರೀಯಾಗಿ ಕೊಡ್ತಾ ಇದೀವಿ. ಇವಾಗ ಎಣ್ಣೆ ಬಿಡ್ಸೋಕೆ ಅಷ್ಟೇ. ಇವಾಗ ಇದಕ್ಕೂ ಇನ್ನೂರು ರೂಪಾಯಿ ಟೋಕನ್ ಇರುತ್ತೆ, ಔಷಧಿ ಎಲ್ಲ ಫ್ರೀಯಾಗಿ ಕೊಡ್ತಾ ಇದೀವಿ. ಆಮೇಲೆ ದೆವ್ವ ಬಿಡ್ಸೋಕೆ ನೂರು ರೂಪಾಯಿ ಟೋಕನ್ ಇರುತ್ತೆ, ಅದು ದೆವ್ವ ಬಿಡ್ಸೋದು ಫ್ರೀಯಾಗೆ ಮಾಡ್ತಾ ಇದೀವಿ. ಕಟ್ಟುವಾಡಿ ಅದು ಫ್ರೀಯಾಗೆ ಮಾಡ್ತಾ ಇದೀವಿ, ಅದಕ್ಕೆ ನೂರು ರೂಪಾಯಿ ಟೋಕನ್. ಮನೆ ಸಮಸ್ಯೆ ಏನಾದಿದ್ರೆ ನೂರು ರೂಪಾಯಿ ಟೋಕನ್ ಇರುತ್ತೆ.
ಕೆಲವರು ಏನು ಗೊತ್ತಾ ಸ್ವಾಮಿಗಳೇ, ನೂರು ರೂಪಾಯಿ ಏನ್ ತಗೊಳ್ತಾ ಇದಾರೆ ಸ್ವಾಮಿಗಳು ಅಂತ ಹೇಳಿದ್ರೆ ಅದಕ್ಕೇನ್ ಹೇಳ್ತೀರಾ?
ಇವಾಗ ನಮ್ಮ ಹತ್ರ ಶಿಷ್ಯಂದ್ರು ಇದ್ದಾರೆ, ಸುಮ್ಮನೆ ಯಾರು ಬಂದು ಇರಲ್ಲ, ಕ್ಲೀನ್ ಮಾಡ್ಬೇಕು. ನನಗೆ ಒಂದು ವಾರಕ್ಕೆ ಐವತ್ ಸಾವಿರ ರೂಪಾಯಿ ಹೂಗೆ ಅದಕ್ಕೆ ಖರ್ಚು ಬರುತ್ತೆ. ಎಲ್ಲಿಂದ ತಂದು ಕೊಡ್ಲಿ ನಾವು?
ಹೌದೌದು,
ಎಲ್ಲಿಂದ ತಂದಾಗ ಭಕ್ತಾದಿಗಳು ಬರ್ತಾರೆ. ನಮ್ಗೆ ಇಲ್ಲೇನು ಭಕ್ತಾದಿಗಳು ಯಾರು ಒಂದ್ ರೂಪಾಯಿ ನಾವೇನು ಇಂದಪ್ಪ ಅಂತ ಯಾರು ತಗೊಳ್ತಾ ಇಲ್ಲ, ನಾವು ಕೊಡ್ತಾನೆ ಇಲ್ಲ. ಬೇಕಂದ್ರೆ ಯಾರ ಹತ್ರ ನಾವು ಕೊಟ್ಟಿದ್ದೀನಿ ಅಂತ ಪ್ರೂಫ್ ಮಾಡ್ಬಿಡಿ, ನಾನು ಏನ್ ಬೇಕೋ ಮಾಡ್ತೀನಿ.
ನಮಸ್ಕಾರ.
ನಮಸ್ಕಾರ ಸರ್.
ಮಾ, ಎಲ್ಲಿಂದ ಬಂದಿದ್ದೀರಾ?
ನಾವು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಿದ್ದೀವಿ.
ಹೌದಾ? ಇದು ಎಷ್ಟನೇ ವಾರಮ್ಮ?
ಇದು ನಾಲ್ಕನೇ ವಾರ ಸರ್.
ಹೌದಾ? ಏನು ಸಮಸ್ಯೆ ಇತ್ತು?
ನಮಗೆ ಶುಗರ್ ಇತ್ತು, ಬಿ ಪಿ ಇತ್ತು, ಎಲ್ಲ ಇತ್ತು.
ಹಾಂ ಹಾಂ
ಇವಾಗ ಚೆನ್ನಾಗಾಗಿದೆ. ಇಪ್ಪತ್ತು ದಿನಕ್ಕೆಲ್ಲ ನಾನು ಎಂಟು ದಿನಕ್ಕೆ ಚೆನ್ನಾಗಿ ಆಗ್ಬಿಟ್ಟೆ ಸರ್. ಶುಗರ್ ಔಷಧಿ ತಗೊಂಡೋಗಿ ಕುಡಿದ್ಮೇಲೆ.
ಹ್ಞೂ ಹ್ಞೂ
ಆಮೇಲೆ ಸುಸ್ತು ಜಾಸ್ತಿ ಆಗ್ತಾಯಿತ್ತು. ಸ್ವಾಮಿಯವರ ಆಶೀರ್ವಾದದಿಂದ, ಅಮ್ಮನ ಆಶೀರ್ವಾದದಿಂದ ಅದೆಲ್ಲ ಚೆನ್ನಾಗಾಗಿದೆ ನಮಗೆ.
ಹ್ಞೂ
ಆಮೇಲೆ ಶಿವು ಅಂತ ಇವರು ಇವರು ಹೇಳಿದ್ರು, ತಗೊಂಡೋಗಿ ಮೇಡಮ್ ಎಲ್ಲ ಚೆನ್ನಾಗಾಗುತ್ತೆ ಅಂತ.
ಹ್ಞೂ ಹ್ಞೂ
ಆಮೇಲೆ ಇವ್ರು ಹೇಳಿದ್ಮೇಲೂ ಇಲ್ಲಿ ಬಂದು ಎಲ್ಲ ಮಾಡ್ಕೊಂಡು ಹೋದ್ಮೇಲೆ ನಾನು ಚೆನ್ನಾಗಾಗಿದ್ದೀನಿ ಸರ್.
ಹ್ಞೂ ಹೌದಾ? ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಮ್ಮ?
ಚೆನ್ನಾಗಿ ಎಲ್ಲ ಬಂದು ಇಲ್ಲಿ ಅಮ್ಮನ ಆಶೀರ್ವಾದ ಪಡ್ಕೊಂಡು, ಸ್ವಾಮಿ ಆಶೀರ್ವಾದ ಪಡ್ಕೊಂಡು ಎಲ್ಲ ಚೆನ್ನಾಗಾಗಲಿ ಸರ್.
ಹೌದಾ?
ನನಗೆಲ್ಲ ತುಂಬ ಚೆನ್ನಾಗಾಗಿದೆ ಇಲ್ಲಿ ಇಲ್ಲಿಗೆ ಬಂದಮೇಲೆ.
ಹೌದಾ? ಆಯ್ತಮ್ಮ, ಭಾಳ ಧನ್ಯವಾದಗಳು.